ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಮಗನಿಗೆ ರಜಾ ಬಿಟ್ಟಿರೋದ್ರಿಂದ, ದಸರಾ ರಜಾ ಅಲ್ವಾ, ಈಗ ಸ್ಕೂಲ್ ರಜಾ ಕೊಟ್ಟಿದ್ದೆ. ಅವನ್ನ ಹಾಸ್ಟೆಲ್ನಲ್ಲಿ ಬಿಟ್ಟಿದ್ವಿ, ಮನೆಗೆ ಕರ್ಕೊಂಬಂದಿದ್ದೀವಿ. ನೋಡಿ, ಇನ್ನೂ ಮಲಗಿದ್ದಾನೆ 7 ಗಂಟೆ ಆದ್ರೂ. ಇಬ್ಬರು ಅಣ್ಣ ತಂಗಿ. ಅವನ್ನಂತೂ ಒಂದು 5 ನಿಮಿಷನೂ ಬಿಟ್ಟಿರ್ತಾ ಇಲ್ಲ ನನ್ನ ಮಗಳು. ಯಾಕಂದರೆ ಜೊತೆಗಿದ್ದಾಗ ತುಂಬಾ ಕಿತ್ತಾಡ್ತಾಯಿದ್ರು. ಅವನು ಹಾಸ್ಟೆಲ್ಗೆ ಹೋದಾಗಿಂದನೂ ತುಂಬ ಮಿಸ್ ಮಾಡ್ತಿದ್ದಾಳೆ, ಒಬ್ಬಳೇ ಇದ್ದೀನಿ ಅಂತ ಹೇಳಿ. ಜೊತೆಗೆ ಇರೋದು, ಜೊತೆಗೆ ಊಟ ಮಾಡೋದು, ಜೊತೆಗೆ ಓಡಾಡೋದು, ಹಂಗೆಲ್ಲ ಮಾಡ್ತಿದ್ದಾಳೆ. ನನಗಂತೂ ನೋಡಿ ಆಶ್ಚರ್ಯನೇ ಆಗ್ತಿದೆ, ಯಾಕಂದರೆ ಜೊತೆಗಿದ್ದಾಗ ತುಂಬ ಕಿತ್ತಾಡ್ತಾ ಇದ್ರು ಅವರು. ನನ್ನ ಮಗನಿಗೆ ಏನು ಮಾಡಿಕೊಡ್ಲಿ ಅಂತ ಟಿಫನ್ಗೆ ಕೇಳಿದೆ. ಅವನು ನಾನೇನೋ ಸ್ಪೆಷಲಾಗಿ ಏನಾದ್ರು ಕೇಳ್ತಾನೆ ಅಂದ್ಕೊಂಡೆ, ದೋಸೆ ಮಾಡಿಕೊಡು ಮಮ್ಮಿ ಅಂತ ಹೇಳಿದ್ದ. ಅದಕ್ಕೆ ನಾನು ದೋಸೆಗೆ ಅವ್ನು ಬಂದು ಹಿಂದಿನ ದಿನವೇ ನಾನು ಅಕ್ಕಿ ನೆನಿಟ್ಟಿದ್ದೆ. ಅವ್ನು ದೋಸೆಗೆ ಚಟ್ನಿ ಇಷ್ಟಪಡೋದಿಲ್ಲ ಅಷ್ಟಾಗಿ, ಆಲೂಗೆಡ್ಡೆ ಪಲ್ಯ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಈ ಪಲ್ಯಗೆ ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು, ಹಾಗೆ ಈರುಳ್ಳಿ, ಹಸಿಮೆಣ್ಸಿಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎರಡು ಚೆನ್ನಾಗಿ ಫ್ರೈ ಆದ ನಂತರ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಫ್ರೈ ಆಗೋಷ್ಟರಲ್ಲಿ ಆಲೂಗೆಡ್ಡೆನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಈಗ ಆಲೂಗೆಡ್ಡೆನೂ ಹಾಕ್ಕೊಳ್ತಾ ಇದ್ದೀನಿ. ಅವ್ನಿಗೊಬ್ಬನಿಗೆ ನಾನು ಪಲ್ಯ ಮಾಡಿಕೊಡ್ತಾ ಇರೋದು. ನನ್ನ ಮಗಳು ಚಟ್ನಿ ಇಷ್ಟ, ಅದಕ್ಕೆ ಅವಳಿಗೆ ಚಟ್ನಿ ಮಾಡಿದ್ದೀನಿ. ಈಗ ಪಲ್ಯ ರೆಡಿಯಾಗಿದೆ. ಇದ್ರ ಜೊತೆಗೆ ದೋಸೆಗೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಬ್ಬರು ಮಕ್ಕಳನ್ನ ಎಬ್ಬಿಸ್ಬಿಟ್ಟು ಅವ್ರಿಗೆ ಬ್ರಷ್ ಮಾಡೋಕೆ ಹೇಳಿದ್ದೆ, ಬ್ರಷ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಇಲ್ಲಿ ಅಡುಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಅವನಿಗೆ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ, ಅದಕ್ಕೆ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದೆ. ಮಸಾಲ ರೆಡಿ ಮಾಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಪ್ಲೇನ್ ದೋಸೆನೇ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ನನ್ನ ಮಕ್ಕಳಿಬ್ರಿಗೂ ಊಟ ಹಾಕ್ಕೊಳ್ಳೋಣ ಅಂತೇಳಿ ತಟ್ಟೆಗೆ ಹಾಕಿದ್ದೆ. ಆದರೆ ನನ್ನ ಮಗಳು ನಮ್ಮ ಅಣ್ಣ ಊಟ ಮಾಡೋವರೆಗೂ ಊಟ ಮಾಡಲ್ಲ ಅಂತ ಅಂದ್ಲು. ಅದಕ್ಕೋಸ್ಕರ ಅವನು ಊಟ ಮಾಡೋವರೆಗೂ ಕಾಯ್ಕೊಂಡು ಕುತ್ಕೊಂಡಿದ್ಲು. ಅವಳು ಮಾಡೋದು ನೋಡಿ ನಮಗೆ ಆಶ್ಚರ್ಯ ಆಗ್ತಿತ್ತು, ಅಷ್ಟೊಂದು ಮಿಸ್ ಮಾಡ್ಕೊಳ್ತಾ ಇದ್ಲು. ಈಗ ಅವ್ರ ಅಣ್ಣ ಊಟ ಮಾಡೋದನ್ನೇ ಕಾಯ್ತಾ ಇದ್ದಾಳೆ, ಯಾಕಂದರೆ ಅವಳಿಗೂ ಹಶ್ವಾಗ್ಬಿಟ್ಟಿತ್ತು. ನೋಡಿ, ಅವನದು ಊಟ ಆದ ತಕ್ಷಣವೇ ಇವಳು ಊಟ ಮಾಡ್ತಾ ಇದ್ದಾಳೆ. ಊಟ ಮಾಡುವಾಗ ಸುಮ್ಮನೆನೂ ಊಟ ಮಾಡಲ್ಲ, ಬರೇ ತರಲೆ ಅವಳು, ಏನಾರು ಒಂದು ಮಾತಾಡಿಕೊಂಡು ಊಟ ಮಾಡ್ತಾ ಇರ್ತಾಳೆ. ಈಗ ಅವಳದು ಊಟ ಆಯಿತು. ಊಟ ಆದ ತಕ್ಷಣ ನಾನು ಏನು ಮಾಡ್ತಾರೆ ಅಂದ್ಕೊಂಡಿದ್ದೆ, ಇಬ್ಬರು ಅಣ್ಣ ತಂಗಿ ಕೇರಮ್ ಆಡ್ಕೊಂಡು ಕೂತ್ಕೊಂಡಿದ್ರು. ನೋಡಿ, ಕೇರಮ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆಡುವಾಗ ಸ್ವಲ್ಪನೂ ಕಾಂಪ್ರಮೈಸ್ ಆಗೋದೇ ಇಲ್ಲ ನನ್ನ ಮಗಳು. ನನ್ನ ಮಗ ಗೆದ್ದ ಅಂದರೆ ಮುನ್ಸ್ಕೊಂಡ್ಬಿಡ್ತಾಳೆ, ಅವಳೇ ಗೆಲ್ಲಬೇಕು ಅಂತ. ನೋಡಿ, ಈಗ ಅವನು ಏನಾದ್ರು ಕಾಯಿನ್ ಹಾಕ್ಬಿಟ್ಟ ಅಂದರೆ ಸಾಕು, ನಂದು ಬೀಳಲಿಲ್ಲ ಅಂತೇಳಿ ಹತ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ. ಈಗ ಕಾಯಿನ್ ಬಿದ್ದಿದೆ ಅಲ್ವ, ಅದಕ್ಕೆ ಮುನ್ಸ್ಕೊಂಡ್ಬಿಟ್ಟಿದ್ದಾಳೆ ನೋಡಿ, ಅದಕ್ಕೆ ಸೈಲೆಂಟಾಗಿ ಆಡ್ತಿದ್ದಾಳೆ. ಅವಳು ಆ ಥರ ಮುನ್ಸ್ಕೊಂಡಿರೋದು ನೋಡಿ ನಮ್ಮ ಮನೆಯವರು ಅವಳನ್ನ ಸೈಡಿಗೆ ಕುಂದ್ರಿಸ್ಬಿಟ್ಟು ಅವ್ರು ಜಾಯಿನ್ ಆದರು. ತಂದೆ ಮಕ್ಕಳು ಇಬ್ಬರು ಕೇರಮ್ ಆಡ್ತಾಯಿದ್ರು. ಮಗಳು ಮುನ್ಸ್ಕೊಂಡಿರೋದು ನೋಡಿ ಮಗಳನ್ನು ಜೊತೆಗೆ ಆಟಕ್ಕೆ ಅಂತೇಳಿ ಕರ್ಕೊಂಡ್ರು. ಇಬ್ಬರು ಆಡ್ತಾ ಇದ್ದಾರೆ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನು ಫಸ್ಟ್ ಟೈಮ್ ನಂದು daily vlog ಬಿಟ್ಟಿರೋದು. ಪ್ಲೀಸ್ ನನ್ನ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ. Thank you.